ಅನುಭವ ಕಥನ. ಶೀರ್ಷಿಕೆ ಮಳೆಗಾಲದ ಮುಸ್ಸಂಜೆ. ಲೇಖನ ಮತ್ತು ವಾಚನ ಶ್ರೀಮತಿ ಇಂದಿರಾ ಮೋಟೆಬೆನ್ನೂರ್, ಬೆಳಗಾವಿ. ಮಳೆಗಾಲದ ಮುಸ್ಸಂಜೆ. ನಮ್ಮ ಮದುವೆಯಾದ ಹೊಸತರಲ್ಲಿ, ಅದೂ ಮಳೆಗಾಲದಲ್ಲಿ ನಡೆದ ಒಂದು ಘಟನೆ ಸ್ಮೃತಿಪಟಲದಲ್ಲಿ ಅಚ್ಚೊತ್ತಿ ನಿಂತಿದೆ. ಅದನ್ನು ನೆನೆದಾಗಲೊಮ್ಮೆ ನನಗರಿವಿಲ್ಲದೆಯೇ ನನ್ನ ಮೊಗದಲ್ಲೊಂದು ಮುಗುಳ್ನಗೆ ತಾನೇ ತಾನಾಗಿ ಮೆಲ್ಲನೆ ಅರಳುತ್ತದೆ. ಗುಜರಾತಿನ ಬರೋಡಾದಲ್ಲಿ ನಾವಿದ್ದಾಗ ನಮ್ಮ ಯಜಮಾನರು ಅದೊಂದು ಮಳೆಗಾಲದ ಸುಂದರ ಸಂಜೆಯಂದು ನನ್ನನ್ನು ತಮ್ಮ ಲೂನಾದ ಸವಾರಿ ಮಾಡಿಸುತ್ತಾ ವಡೋದರಾ ನಗರದ ಸೌಂದರ್ಯವನ್ನು ತಮ್ಮ ಪತ್ನಿಗೆ, ಅಂದರೆ ನನಗೆ ತೋರಿಸುವ ಇಚ್ಛೆಯನ್ನು ವ್ಯಕ್ತಪಡಿಸಿದರು. ಹೊಸದಾಗಿ ಮದುವೆಯಾದ ನವ ಜೋಡಿ ನಾವು. ತವರು ಬಿಟ್ಟು ಬಂದ ನನಗೂ ಹೊಸ ಊರು ನೋಡುವ ಆಸೆಯಾಗಿ ಆಯಿತು ಎಂದೆ. ಜಿಟಿ ಜಿಟಿ ಮಳೆಯಲ್ಲಿ ಕಿಚಿಪಿಚಿ ಕೆಸರಿನ ಓಕುಳಿಯ ಚಿಮ್ಮುತ್ತ ನಮ್ಮ ಲೂನಾ ಗಾಡಿ ನಮ್ಮಿಬ್ಬರನ್ನೂ ಹೊತ್ತು ನಡೆದಿತ್ತು. ರೈಲ್ವೆ ಸ್ಟೇಷನ್ ಹತ್ತಿರ ಇರುವ ಖಡಕ್ ಬಜಾರಿನಲ್ಲಿ ಸ್ವಲ್ಪ ಕಾಯಿ ಪಲ್ಯ ತರುವುದೆಂದು ಮನೆ ಬಿಡುವ ಮೊದಲೇ ನಿರ್ಧರಿಸಿಕೊಂಡು ಹೊರಟಿದ್ದೆವು. ಆ ರಸ್ತೆಯಲ್ಲಿ ಸಣ್ಣ ದೊಡ್ಡ ತಗ್ಗುಗುಂಡಿಗಳು ದಾರಿಯುದ್ದಕ್ಕೂ ಬಾಯಿ ತೆರೆದುಕೊಂಡು ನಿಂತಿದ್ದವು. ನಮ್ಮ ಯಜಮಾನರು ಅವುಗಳನ್ನು ತಪ್ಪಿಸುತ್ತಾ ಹಾವಿನಂತೆ ತಮ್ಮ ಲೂನಾ ಹೊರಳಿಸುತ್ತಾ ಬಳುಕುತ್ತಾ ಒಮ್ಮೆ ಮೇಲೆ ಒಮ್ಮೆ ಕೆಳಗೆ ಒಮ್ಮೆ ಎಡಕ್ಕೆ ಒಮ್ಮೆ ಬಲಕ್ಕೆ ವಾಲುತ್ತಾ ಚಾಕಚಕ್ಯತೆಯಿಂದ ಗಾಡಿಯನ್ನು ನಡೆಸುತ್ತಿದ್ದರು. ಲೂನಾ ಕೂಡ ತನ್ನ ಗಾಲಿಗಳನ್ನು ಅವುಗಳಲ್ಲಿ ಮುಳುಗಿಸಿ ಏಳುತ್ತಾ ಬೀಳುತ್ತಾ ಓಲಾಡುತ್ತಾ ನಮ್ಮನ್ನು ಹೊತ್ತು ನಡೆದಿತ್ತು. ಅಷ್ಟರಲ್ಲೇ ಒಂದು ಗುಂಡಿಯಲ್ಲಿ ಲೂನಾ ಸೀದಾ ಮುನ್ನುಗ್ಗಿದಾಗ ಹಿಂದಿನ ಸೀಟಿನಲ್ಲಿ ಒಪ್ಪಾರೆ ಕುಳಿತ ನಾನು ಮೇಲೆ ಜಿಗಿದು ಮತ್ತೆ ಕುಳಿತೆ. ಎಲ್ಲಿ ಕುಳಿತೆ ಅದನ್ನು ಕೇಳಿ ನೀವು. ಸೀದಾ ರಸ್ತೆಯ ಮಧ್ಯದಲ್ಲಿದ್ದ ಆ ನೀರು ತುಂಬಿದ ಗುಂಡಿ ಮ್ಯಾಗ. ಲೂನಾದ ಗತಿ ನಿಧಾನವಾಗಿದ್ದರಿಂದ ಯಾರೋ ಪುಟ್ಟ ಮಗುವೊಂದನ್ನು ಮೇಲೆ ತೂರಿ ಮತ್ತೆ ತಮ್ಮ ಕೈಯಲ್ಲಿ ಮೆತ್ತಗೆ ಹಿಡಿದಂತೆ ನಾನು ಕೂಡ ಕೆಳಗೆ ಕುಳಿತಿದ್ದೆ. ಅಂಥ ಏನೂ ಪೆಟ್ಟು ಆಗಿರಲಿಲ್ಲ. ನನ್ನ ಪುಣ್ಯಕ್ಕೆ ನಮ್ಮ ಹಿಂದೆ ಬೇರೆ ಯಾವ ಗಾಡಿಯೂ ಬರ್ತಾ ಇರಲಿಲ್ಲ. ಹೀಗಾಗಿ ನಾನು ಬಚಾವ್ ಆದೆ. ಆದ್ರ ಇನ್ನೂ ಮಜಾ ಅಂದ್ರ ನಮ್ಮ ಯಜಮಾನರಿಗೆ ಮಾತ್ರ ನಾ ಗಾಡಿಯಿಂದ ಜಿಗಿದು ಕೆಳಗೆ ಬಿದ್ದದ್ದು, ನಾನು ರೀ ರೀ ನಿಲ್ರಿ ಅಂತ ಕೂಗಿದ್ದು ಯಾವುದೂ ಗೊತ್ತೇ ಆಗಿರಲಿಲ್ಲ. ಸೀದಾ ಮುಂದೆ ಹೋಗ್ಬಿಟ್ಟಿದ್ರು. ಬಹುಶಃ ಮಳೆಯ ಸದ್ದಿನಲ್ಲಿ ನಾನು ನನ್ನ ಸಣ್ಣ ಕೋಗಿಲೆ ಸ್ವರದಲ್ಲಿ ಉಲಿದದ್ದು ಅವರಿಗೆ ಕೇಳಿಸಲೇ ಇಲ್ಲವೇನೋ. ದಾರಿಯ ಪಕ್ಕದಲ್ಲಿರುವ ಅಂಗಡಿಯವರು ಬಂದು ನನ್ನನ್ನು ಎಬ್ಬಿಸಿ ಪಕ್ಕಕ್ಕೆ ನಿಲ್ಲಿಸಿ ಕುಡಿಯಲು ನೀರು ಕೊಟ್ಟರು. ಗಾಬರಿ ಮತ್ತು ನಾಚಿಕೆಯಿಂದ ಏನೂ ಮಾಡಲು ತೋಚದೆ ಅಳುತ್ತಾ ನಿಂತಿದ್ದೆ ನಾನು. ಹೊಸ ಊರು, ಹೊಸ ಜನ, ಗುಜರಾತಿ ಭಾಷೆಯೂ ಅಷ್ಟು ಸರಿಯಾಗಿ ಗೊತ್ತಿರಲಿಲ್ಲ ನನಗೆ. ನನ್ನ ಫಜೀತಿ ಆ ದೇವರಿಗೇ ಪ್ರೀತಿ. ಮನೆಯ ದಾರಿಯೂ ಸರಿಯಾಗಿ ಗೊತ್ತಿರಲಿಲ್ಲ. ಹರಕು ಮುರುಕು ಹಿಂದಿಯಲ್ಲಿ ಮನೆಯ ವಿಳಾಸವನ್ನು ಅವರಿಗೆ ಹೇಳಿದೆ. ಅರೇ ಬೇನ್, ತಮೇ ಚಿಂತಾ ನಾ ಕರೋ, ತಮಾರು ಘರ್ ಸುದಿ ಹೂಂ ಆವು ಛೂ ಎಂದ ಆ ಗುಜರಾತಿ ಕಾಕ ಆ ಕ್ಷಣಕ್ಕೆ ನನ್ನ ಪಾಲಿಗೆ ದೇವರ ರೂಪವಾಗಿದ್ದ. ಅರೇ ತಂಗಿ, ಹೆದರಬೇಡ, ಚಿಂತಿಸಬೇಡ, ನಿನ್ನ ಜೊತೆಗೆ ನಿಮ್ಮ ಮನೆಯವರೆಗೆ ನಾನು ಬರುವೆ ಎಂದಿದ್ದ. ದುಃಖ ಉಮ್ಮಳಿಸಿ ಬರುತ್ತಿತ್ತು ನನಗೆ. ಇಷ್ಟೆಲ್ಲ ಆಗುವ ಹೊತ್ತಿಗೆ ಅತ್ತ ನಮ್ಮ ಯಜಮಾನರು ಕಡಕ್ ಬಜಾರ್ ಹತ್ತಿರ ಗಾಡಿ ನಿಲ್ಲಿಸಿ, ಕೆಳಗಿಳಿ ಇಂದ್ರ ಎಂದು ಹಿಂದಿರುಗಿ ನೋಡಿದಾಗ ಖಾಲಿ ಸೀಟು ಕಂಡು ಕಕ್ಕಾಬಿಕ್ಕಿಯಾಗಿ ಗಾಬರಿಯಾಗಿದ್ದಾರೆ. ಏನ್ ತಿಳಿತೋ ಏನೋ, ಹೆಂಗೆ ಹೋಗಿದ್ರೋ ಹಂಗ ಅದ ದಾರಿ ಒಳಗ ಹೊಳ್ಳಿ ಅತ್ತಾಗ ಇತ್ತಾಗ ಎಡಕ್ಕ ಬಲಕ್ಕ ನೋಡ್ಕೋತ ನನ್ನ ಹುಡುಕೋತ ವಾಪಸ್ ಬಂದರು. ಅಲ್ಲೇ ಅಂಗಡಿ ಹತ್ತಿರ ನಿಂತಿದ್ದ ನನ್ನನ್ನು ಕಂಡವರೇ ಸಿಟ್ಟಿನಲ್ಲಿ ಏನೋ ಅನ್ನಬೇಕೆಂತ ಅವರು ಬಾಯಿ ತೆಗೆಯೋದ್ರೊಳಗ ಅಂಥ ಮಳಿ ಒಳಗೂ ನನ್ನ ಕಣ್ಣಾಗಿಂದ ಗಂಗಾ ಜಮುನಾ ಹರಿಯೋದು ಕಂಡವರ ಗಪ್ಪಗಾದರು. ಅವರನ್ನು ನೋಡಿದ ಕೂಡಲೇ ಹೋದ ಜೀವ ಬಂದಂಗಾತು ನನಗ. ಚುಪ್ಚಾಪ್ ಲೂನಾ ಹಿಂದಿನ ಸೀಟ್ ಹತ್ತಿ ಕುಂತ್ಬಿಟ್ಟೆ. ಅಂತೂ ಇಂತೂ ನಮ್ಮ ಮಳೆಗಾಲದ ಮುಸ್ಸಂಜೆಯ ಮಧುರ ವಿಹಾರ ಈ ರೀತಿ ಸಂಪನ್ನವಾಯಿತು ನೋಡ್ರಿ. ಈಗ ನೆನೆಸ್ಕೊಂಡ್ರ ನಗು ಬರ್ತದ. ನಮಸ್ಕಾರ.